ಕಾಳಕೂಟ ಹಾಲಹಲವ ಕಾರ್ಕೋಲದಾರದ ವಸನಾಭಿ ಕರಾಳ ಸೌರಾಷ್ಟ್ರಿಕವ ಶೌಕ್ಲಿಕ ಸುಪ್ರದೀಪಕವ ಹೇಳಲು ಅರಿದೆನಿಪ ಎಂಟು ವಿಷವನು ಮೇಳವಿಸಿ ಬಳಿಕ ಉಳಿದ ಮಧುರ ವಿಶಾಲ ವಸ್ತುಗಳಿಂದ ಕಜ್ಜಾಯಗಳ ಮಾಡಿಸಿದ.
ವೈಶಂಪಾಯನರು ಜನಮೇಜಯನಿಗೆ ಕಥಾಭಾಗವನ್ನು ಮುಂದುವರಿಸಿದ್ದಾರೆ. ಧೃತರಾಷ್ಟ್ರನ ಮಕ್ಕಳು ಪಾಂಡುತನಯರು ಆಡಿದ ಕ್ರೀಡಾ ವಿನೋದಗಳನ್ನು, ಮಕ್ಕಳ ಏಟು ಎದುರೇಟಿನ ಲಟಾಪಟಿ ಆಟಗಳನ್ನು, ಓಟ ನೋಟಗಳನ್ನು ವಿವರಣೆ ನೀಡಿದ್ದಾನೆ. ಅದನ್ನು ಕೇಳುತ್ತಾ ಓದುತ್ತಾ ನೋಡುತ್ತಾ ಬಂದೆವು. ಈಗ ಯಾವ ಮಟ್ಟಕ್ಕೆ ದ್ವೇಷಾಗ್ನಿ ಹೊತ್ತಿತೆಂದರೆ ಪಾಂಡವರ, ಅದರಲ್ಲೂ ಭೀಮನ ಜೀವನಕ್ಕೆ ಅಂತ್ಯ ಹಾಡುವ ಮಟ್ಟಕ್ಕೆ ದುರ್ಯೋಧನನ ಉಗ್ರ ಯೋಜನೆ ಹೇಗಿತ್ತೆಂದರೆ ಮುಂಬರುವ ಕುರುಕ್ಷೇತ್ರ ಯುದ್ಧದ ಅನಾಹುತದ ಮುನ್ಸೂಚನೆಯಾಯಿತು ಎಂದರೆ ತಪ್ಪಾಗುವುದಿಲ್ಲ. ಔತಣ ಅಡಿಗೆ ಎಂದರೆ ಎಲ್ಲರ ಬಾಯಲ್ಲಿ ನೀರೂರುವುದು. ಸಿಹಿ ಸಿಹಿ ಖಾದ್ಯಗಳ ಆ ರುಚಿ ನಾಲಿಗೆಗೆ ಸವಿ ನೀಡುವುದು. ಆದರೆ ಕವಿ ಕುಮಾರವ್ಯಾಸನು ಬಾಯಲ್ಲಿ ಸುಟ್ಟು ಹೋಗುವ ಖಾದ್ಯದ ಬಗ್ಗೆ, ಅಡುಗೆಯ ಬಗ್ಗೆ, ವಿಷಲೇಪನದ ಸಿಹಿ ಖಾದ್ಯ ಅದರಲ್ಲೂ ಅದರ ಬಗ್ಗೆ ತನ್ನ ಕಾವ್ಯದಲ್ಲಿ ತಂದಿರುವಂತಹ ಜಾಣ್ಮೆಯನ್ನು, ಕಾವ್ಯದ ಸೂಕ್ಷ್ಮತೆಯನ್ನು ಇಲ್ಲಿ ಕಾಣಬಹುದು. ದುರ್ಯೋಧನನು ಬಾಣಸಿಗರಿಂದ ಉಗ್ರ ವಿಷವಾದಂತಹ ಕಾಳಕೂಟ, ಹಾಲಾಹಲ, ಕಾಕೋಲ, ದಾರದ, ವತ್ಸನಾಭಿ, ಭಯಂಕರ ಸೌರಾಷ್ಟ್ರಿಕ, ಶ್ಲೌಕಿಕ, ಸುಪ್ರದೀಕ ಎಂದು ಹೇಳಲೂ ಅಸಾಧ್ಯವೆನಿಸುವಂತಹ 8 ಬಗೆಯ ವಿಷಗಳನ್ನು ಸೇರಿಸಿ ಉಳಿದ ಬಗೆ ಬಗೆಯ ಸಿಹಿಯಾದ ಕಜ್ಜಾಯಗಳನ್ನು ಮಾಡಿಸಿದನು. ಇವೆಲ್ಲ ರಾಸಾಯನಿಕ ಪದಾರ್ಥಗಳಿಂದ ಬೆರೆಸಿ ತಯಾರಿಸಿದಂತಹ ವಿಷಪೂರಿತ ಸಿಹಿ ಕಜ್ಜಾಯ ಖಾದ್ಯ.
ಕಜ್ಜಾಯ ಅಂತ ಹೇಳಿದ ತಕ್ಷಣ ಪ್ರಧಾನವಾಗಿ ಎಲ್ಲರಿಗೂ ಬರುವಂತಹ ಚಿತ್ರಣ ಅಕ್ಕಿ ಬೆಲ್ಲದಿಂದ ಕೂಡಿದಂತಹ ಒಂದು ಸಿಹಿ ಖಾದ್ಯ. ಇಲ್ಲಿ ಪ್ರಮುಖವಾಗಿ ಅಕ್ಕಿ ಬೆಲ್ಲಕ್ಕೆ ಜೊತೆಗೆ ವಿಷ ತೀವ್ರವಾಗಿ ಬೆರೆಸಲಾಗಿತ್ತು. ಅಂದರೆ ಜೊತೆಗೆ ದ್ವೇಷಾಗ್ನಿಯ ಜ್ವಾಲೆಯ ಲೇಪನವೂ ಸೇರಿ ಸಿಹಿ ಖಾದ್ಯ ತಯಾರಾಗಿತ್ತು ಅಂತ ಹೇಳಿ ಕವಿ ಹೇಳ್ತಾ ಇದ್ದಾನೆ.
ದಿಟ್ಟಿಸಿದರೆ ಯವೆಸೀವುದು, ಅಂಗೈ ಮುಟ್ಟಿದರೆ ಹುಗುಳುವುದು, ಬಳಿಕ ಅವ ನಟ್ಟ ಕೈ ಕರಣದ, ಬಳಿಕ ಅವ ನಟ್ಟ ಕೈ ಕರಣದ ಸುವಾರದ ವಿದ್ಯವು ಏನರಿದು ಕೊಟ್ಟರೆ ಈ ತಂಗೆ ಎಲ್ಲವನೂ, ಈ ತಂಗೆ ಎಲ್ಲವನು ಕೊಟ್ಟರೆ ಜಗಜಟ್ಟಿಗಾಯಿಸಿಕೊಂಡು ನುಣ್ಣನೆ ಚಿಟ್ಟು ಮುರಿಯಾಟದಲ್ಲಿ ಸದೆದನು ಮತ್ತೆ ಕೌರವರ. ಆ ಆ.
ಕವಿಯ ಲೇಖನಿಯಲ್ಲಿ ಕಜ್ಜಾಯದ ವಿಷದ ಪರಾಕಾಷ್ಠೆ ಕೇಳಿದರೆ ಬೆಚ್ಚಿ ಬೀಳಿಸುವಂತಹದ್ದು. ಹೇಗಿತ್ತು ಕಜ್ಜಾಯ ಮಾಡಿಸ್ಬಿಟ್ಟ ಅಂತ ಹಿಂದಿನ ಪದ್ಯದಲ್ಲಿ ಕೇಳಿದ್ವಿ. ಕಾಕೋಲ ಹಾಲಾಹಲ, ಹಾಲಾಹಲ ಅಂದರೆ ಸಮುದ್ರ ಮಥನದಲ್ಲಿ ಮಂದರ ಪರ್ವತವನ್ನು ಕಡೆಗೋಲಾಗಿಸಿ ವಾಸುಕಿಯನ್ನು ಹಗ್ಗವನ್ನಾಗಿಸಿ ಕಡೆದಾಗ ಪ್ರಪ್ರಥಮವಾಗಿ ಬಂದಂತಹ ಹಾಲಾಹಲ ವಿಷ, ಅದನ್ನು ನಂಜುಂಡೇಶ್ವರ ಶಿವನು ಅದನ್ನು ತನ್ನ ಗರಳದಲ್ಲಿ ಧರಿಸಿ ನೀಲಕಂಠಾದ ಅನ್ನೋದೆಲ್ಲ ಗೊತ್ತಿದೆ. ಹಾಲಾಹಲ ಅಂಥ ವಿಷ. ಅದೇ ಥರ ಕಾಳಕೂಟ, ದಾರ, ವತ್ಸನಾಭಿ ಇದೆಲ್ಲ ಭಯಂಕರ ವಿಷದ ಪದಾರ್ಥಗಳೇ. ಅದು ಪದಾರ್ಥ ಆಗಿತ್ತು, ಆದರೆ ಅದನ್ನು ತಯಾರು ಮಾಡೋದು ಹೇಗಿತ್ತು ಅನ್ನೋದನ್ನು ಬಹಳ ಸೊಗಸಾಗಿ ತನ್ನ ಕಾವ್ಯದಲ್ಲಿ ತರ್ತಾನೆ. ದಿಟ್ಟಿಸಿದರೆ ಎವೆಸೀವುದು, ಅಂಗೈ ಮುಟ್ಟಿದರೆ ಹುಗುಳುವುದು. ಅಂದರೆ ಹುಗುಳುವುದು ಅಂದರೆ ಬೊಬ್ಬೆ ಬರೋವಂಥದ್ದು. ನೋಡಿದರೆ ಅದು ಎವೆಕ್ಕದೆ ದಿಟ್ಟಿಸಿ ನೋಡಿದರೆ ಸಾಕಂತೆ ಕಣ್ಣಿನ ರೆಪ್ಪೆ ಸೀದು ಹೋಗ್ತಾ ಇತ್ತಂತೆ. ಅಂತಹ ಭಯಂಕರ ವಿಷ ಅದು. ಕೈಯಿಂದ ಸೋಕಿದರೆ ಸಾಕು, ವಿಷದ ಕಾವಿಗೆ ಅಂಗೈಗೆ ಬೊಕ್ಕೆಗಳು ಬಂದ್ಬಿಡ್ತಾ ಇತ್ತಂತೆ ಮುಟ್ಟಿದ್ರೆ.
ಅಂತಹ ವಸ್ತುಗಳನ್ನು ಅಡಿಗೆ ಮಾಡಿದ ಕೈ ಚಳಕದ ಬಾಣಸಿಗನ ವಿದ್ಯೆಯನ್ನು ಏನೆಂದು ಹೇಳುವುದು ಎಂದು ವೈಶಂಪಾಯನರು ಕಥಾವಿಸ್ತಾರವನ್ನು ಜನಮೇಜಯನಿಗೆ ಹೇಳ್ತಾ ಇದ್ದಾರೆ. ತಯಾರಿಸಿದ ಬಾಣಸಿಗನೇ ಸಾಯದಿರುವುದು ಹೆಚ್ಚೇ ಅಲ್ವೇ? ಹೇಗೆ ಮಾಡ್ದ ಇದನ್ನು ನೋಡಿದ್ರೆ ಸಾಕು ಸೀದೋಗುತ್ತೆ, ಮುಟ್ಟಿದ್ರೆ ಸಾಕು ಬೊಬ್ಬೆ ಇಡುತ್ತೆ ಅಂದರೆ ಹೇಗೆ ಮಾಡ್ದ, ಹೇಗೆ ತಿಂದ ಅದನ್ನು ಊಹಿಸೋಕ್ಕೂ ಸಾಧ್ಯ ಇಲ್ಲ. ಈ ಒಂದು ಉತ್ಪ್ರೇಕ್ಷೆಗಳನ್ನು ಕುಮಾರವ್ಯಾಸ ತನ್ನ ಕಾವ್ಯದಲ್ಲಿ ತರ್ತಾನೆ. ಭೀಮನಿಗೆ ಇದೆಲ್ಲವನ್ನ ಉಣಬಡಿಸಿದ್ದಾರೆ. ಈ ಜಗಜಟ್ಟಿ ಅವೆಲ್ಲವನ್ನ ತಿಂದು ಅರಗಿಸಿಕೊಂಡು ಜೂಟಾಟದಲ್ಲಿ ಮತ್ತೆ ತೊಡಗಿ ಮತ್ತೆ ಅವ್ರ ಜೊತೆ ಸೇರಿಕೊಂಡು ಮತ್ತೆ ಕೌರವರ ಚಚ್ಚಾಕಿ ಜಜ್ಜಾಕಿ ಆಟ ಓಟಗಳನ್ನೆಲ್ಲ ಮಾಡಿ ತುಂಟಾಟ ಮಾಡಿದ್ದಾನೆ. ಇದೆಂತಹ ವಿಚಿತ್ರ ಅನಿಸುತ್ತೆ. ಕವಿ ಬಹಳ ಸೊಗಸಾಗೇನೋ ತನ್ನ ಕಾವ್ಯದಲ್ಲಿ ಹೇಳಿಬಿಟ್ಟ. ಅಟ್ಟು ಮಾಡಿ ಅಂದರೆ ಅಡುಗೆ ಮಾಡಿ, ಸುವಾರನ ಕೈಕರಣ ಅಂತ ಹೇಳ್ದ, ಅಂದರೆ ಬಾಣಸಿಗನ ಕೈ ಚಳಕದಲ್ಲಿ ಮಾಡ್ದ, ಚಿಟ್ಟು ಮರೆಯಾಟವನ್ನು ಮಾಡ್ದ ಅಂದರೆ ಜೂಜಾಟದಲ್ಲಿ ಮತ್ತೆ ತೊಡಗದ. ಇದೆಲ್ಲ ಪದಗಳನ್ನು ಉಪಯೋಗಿಸಿ ಬಹಳ ಸುಂದರವಾದಂತಹ ಕಾವ್ಯವನ್ನೇನೋ ತಂದ, ಷಟ್ಪದಿಯನ್ನು ಮುಂದಿಟ್ಟ. ಆದರೆ ಇದೆಲ್ಲ ದೇಸಿ ಪದ್ಯಗಳು ತೂಕನ ಹೆಚ್ಚು ಮಾಡುತ್ತೆ. ಆದರೆ ಆ ಬಾಲ್ಯದ ದ್ವೇಷ, ಅಸೂಯೆ, ಮತ್ಸರ, ಕ್ರೋಧ, ಅಸಹನೆ, ಕಾದಾಟ, ಹೊಂದಾಣಿಕೆಯ ಕೊರತೆ, ದ್ವೇಷದ ಪರಮಾವಧಿ, ಅದರಲ್ಲೂ ಭೀಮನನ್ನು ಹತವಾಗಿಸುವಂತಹ ಪ್ರಯತ್ನ, ಇದೆಲ್ಲ ಬಾಲ್ಯದಲ್ಲೇ ಕೊನೆಯಾಗದೆ ಇಡೀ ಭಾರತದ ಕಾವ್ಯದಲ್ಲಿ ದಾಯಾದಿ ಮತ್ಸರದ ಚಿಗುರು ಹೀಗಿತ್ತೆ. ಇದೆಲ್ಲವೂ ಕೂಡ ಮುಂದೆ ದೊಡ್ಡ ಮಹಾಭಾರತ ಯುದ್ಧ ಆಗಿದ್ದು ನಿಜವಾಗ್ಲೂ ವಿಪರ್ಯಾಸವೇ ಸರಿ ಅಂತ ಅನಿಸುತ್ತೆ. ಅದನ್ನೇ ಕವಿವರೆಣ್ಯನಾದಂತಹ ಕವಿ ಕುಮಾರವ್ಯಾಸನು ರೂಪಕ ಚಕ್ರವರ್ತಿಯು ಬಿಡಿ ಬಿಡಿ ಬಿಡಿಯಾಗಿ ವರ್ಣಿಸಿದ್ದಾನೆ. ಒಂದು ಕಜ್ಜಾಯನೂ ಬಿಟ್ಟಿಲ್ಲ ಅಂದರೆ ಇನ್ನು ಅವನ ಕಾವ್ಯದ ಮಟ್ಟ ಎಷ್ಟು ಉತ್ಕೃಷ್ಟದ್ದು ಅಂತ ನಾವು ಯೋಚನೆ ಮಾಡಬೇಕು. ಮುಂದೆ ವಿಷವುಂಡಂತಹ ಭೀಮನು ಮೂರ್ಛಿತನಾದ. ಅವನನ್ನು ಸಮುದ್ರಕ್ಕೆ ಎಸೆದ್ರು. ಸರ್ಪ ಜಲಚರಗಳು ಅವನ ವಿಷಪೂರಿತ ಶರೀರವನ್ನು ತಿನ್ನಲು ಹೋಗಿ ಮತ್ತೆ ಅದು ಅವುಗಳೇ ಸತ್ತೋಯ್ತಂತೆ. ಸತ್ತ ಸರ್ಪರಾಜ, ಬೇಕಾದಷ್ಟು ಸರ್ಪಗಳು ಸತ್ತಾಗ ಸರ್ಪರಾಜನಾದಂತಹ ವಾಸುಕಿ ತನ್ನ ಸಂತತಿಯು ಎಲ್ಲಿ ಕುಂಠಿತ ಆಗುತ್ತೋ ಅನ್ನೋ ಭಯದಿಂದ ಮತ್ತೆ ಭೀಮಸೇನನಿಗೆ ಶೈತ್ಯೋಪಚಾರವನ್ನು ಮಾಡಿ ಪಾಂಡುತನಯ ಅಂಥೇಳಿ ಅಮೃತ ಪ್ರಾಶನ ಮಾಡಿಸಿ 10,000 ಆನೆ ಬಲವನ್ನು ನೀಡಿ ಹೊರತಂದಂತಹ ಭೀಮಸೇನ ಬೇಕಾದಷ್ಟು ಶಕ್ತಿವಂತನಾಗಿ ಹೊರಬಂದ. ಮುಂದೆ ಹೊರಬಂದಂತಹ ಭೀಮ ಆಡಿದ ನುಡಿಗಳನ್ನು ಮತ್ತೆ ಕವಿ ಕುಮಾರವ್ಯಾಸನು ತುಂಬ ಚೆನ್ನಾಗಿ ವಿವರಣೆ ಕೊಡ್ತಾ ಹೋಗ್ತಾನೆ.